ಶ್ರೀ ಬಸವವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ನೀವು ಇತ್ತೀಚಿನ ದಿನಗಳಲ್ಲಿ ಯಾರತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ಹಳೇ ಕಾಲದ ಅಡುಗೆ ಬರುತ್ತಾ ಅಂತ. ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಹಳೇ ಕಾಲದ ಆ ರುಚಿ ಬರ್ತಾ ಇಲ್ಲ ಅಂತಾನೆ ಹೇಳ್ತಾರೆ. ನಿಜ, ಹಳೇ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿಗೆ ಆಗಮಿಸಿದ್ದಾರೆ ಮಾಧವಿ ಅಭಿಷೇಕ್ ಅವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ.
ಹ್ಮ್ ಮಾಧವಿ ಅವರೇ, ಎಲ್ಲಿಂದ ಬಂದಿರೋದು ನೀವು?
ಬೆಂಗಳೂರಿಂದ, K R road, Basavanagudi.
ಬ್ಯಾಂಗ್ಳೂರಲ್ಲಿ ಎಲ್ಲಿ? ಬಸವನಗುಡಿಯಿಂದ ಬಂದಿರೋದಾ? ಓಕೆ, ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಆ್ಯಪಲ್ ಬಾದಾಮ್ ಹಲ್ವಾ ಅಂತ ಸ್ವೀಟ್.
ಆ್ಯಪಲ್ ಬಾದಾಮ್ ಹಲ್ವಾ ಇವತ್ತು ಮಾಡಿ ತೋರಿಸ್ತಾ ಇದ್ದಾರೆ. ನೋಡ್ಲಿಕ್ಕೂ ಸಖತ್ತಾಗಿ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಸ್ಟಾರ್ಟ್ ಮಾಡೋಣ.
ಹಾಂ ಹಾಂ ಆಲ್ಮಂಡ್ಸ್, ಬಾದಾಮಿ ರಾತ್ರಿ ನೆನೆಸಿಟ್ಕೊಂಡು ಹೊಟ್ಟೆಲ್ಲ ತೆಗೆದ್ಬಿಟ್ಟು ಇಟ್ಕೋಬೇಕು ಒಂದು ಕಪ್.
ಏನೇನು ಬೇಕು ಅಂತ ಹೇಳ್ಬಿಡ್ತೀರಾ? ಹ್ಞೂ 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 ಓಕೆ, ಸಿಪ್ಪೆ ಸುಲ್ದಿರೋ ಬಾದಾಮಿ ಇಟ್ಕೊಂಡಿದ್ದಾರೆ.
ಹಾಂ, ಆಮೇಲೆ ಹಾಲು, ತುಪ್ಪ, ಸಕ್ಕರೆ, ಆ್ಯಪಲ್, ಕೋವಾ, ಕೇಸರಿ,
ಓಕೆ. ಹ್ಞೂ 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 ಓಕೆ,
ಏಲಕ್ಕಿ ಪೌಡರ್.
ಏಲಕ್ಕಿ ಪೌಡರ್ ಇಟ್ಕೊಂಡಿದ್ದಾರೆ. ಇಷ್ಟೇ ಸಾಕಾ?
ಹಾಂ, ಅಷ್ಟು.
ಓಕೆ, ಮೊದಲನೇದಾಗಿ ನಿಮಗೆ ಏನು ಬೇಕು?
ತವಾ ಬೇಕು.
ತವಾ ಬೇಕಾ? ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಹ್ಞೂ, ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಇದು ಸಾಕಾ?
ಹಾಂ, ಸಾಕು. ಫಸ್ಟು ತುಪ್ಪ ಹಾಕ್ಕೋಬೇಕು.
ಸಮಥಿಂಗ್ ಸ್ಪೆಷಲ್ ಆಗಿದೆ ಅಲ್ವಾ ಇದು ಆ್ಯಪಲಲ್ಲಿ?
ಇದು ಹಳೇದು, ನಮ್ಮಮ್ಮ ಮಾಡ್ತಿರೋಂಥ ಅಡುಗೆ ಇದು.
ಹಾಂ, ಓಕೆ,
ರೆಗ್ಯುಲರಾಗಿ ಬಾದಾಮ್ ಹಲ್ವ ಎಲ್ಲರಿಗೂ ಗೊತ್ತಿರತ್ತೆ, ಬಟ್ ಆ್ಯಪಲಲ್ಲಿ ಪೋಷಕ ತುಂಬ ಇರತ್ತಲ್ವ, ಆದ್ದರಿಂದ ಮಕ್ಕಳು ಕೆಲವರು ತಿನ್ನಲ್ಲ.
ಗೊತ್ತಿರತ್ತೆ. ಹೌದು ಹೌದು. ಹ್ಞೂ, ತಿನ್ನಲ್ಲ,
ಆದ್ದರಿಂದ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಅವರು ಮಾಡ್ತಿದ್ರು, ನಮಗೆ ಕೊಡ್ತಾಯಿದ್ರು.
ತಿನ್ನಿಸ್ತಾ ಇದ್ರು ಟೆಕ್ನಿಕ್ಕಾಗಿ. Very nice, okay, very nice.
so ನಮಗೆಲ್ಲ ಇಷ್ಟ, ಅದಕ್ಕೆ
Okay, ಇವಾಗ ಮೊದಲನೇದಾಗಿ ತುಪ್ಪ ಬೇಕಾ?
ಸ್ಟವ್ ಹಚ್ಚಿ ತುಪ್ಪ ಹಾಕಿ.
ಒಂದು ಸ್ಪೂನ್ ಕೊಟ್ಬಿಡ್ಲಾ?
ಹಾಂ ಹಾಂ
ನೀವು ಕೇಳ್ತಾ ಹೋಗಿ, ನಾನೊಂದೊಂದೇ ಕೊಡ್ತಾ ಹೋಗ್ತೀನಿ. ಅಮ್ಮನ ರೆಸಿಪಿ ಇದು,
ಹಾಂ ಅಮ್ಮನ ರೆಸಿಪಿ. ತುಪ್ಪ ಎಷ್ಟು ಹಾಕ್ಕೊಂಡ್ರೆ ಅಷ್ಟು ರುಚಿಯಾಗಿರತ್ತೆ.
ರುಚಿಯಾಗಿರತ್ತಲ್ವಾ? ಓಕೆ, ಬಿಸಿ ಆಗಿದೆಯಾ?
ಇವಾಗ ತುಪ್ಪ ಬಿಸಿ ಆಗಿದೆ. ಇವಾಗ ಆ್ಯಪಲ್ ಹಾಕ್ಕೋಬೇಕು.
ಓಕೆ, ಎಷ್ಟು ಒಂದು ಆ್ಯಪಲ್ ತೊಗೊಂಡಿದ್ದೀರಾ?
ಎರಡು ಆ್ಯಪಲ್.
ಎರಡು ಆ್ಯಪಲ್ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀರಾ.
ಹಾಂ, ಎರಡು ಆ್ಯಪಲ್. ಹಾಂ, ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು.
ಓಕೆ. ಹ್ಞೂ, ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ಮಾಧವಿ ಅವರೇ?
ಅತ್ತೆ, ಮಾವ, ಗಂಡ, ಒಬ್ಬ ಮಗಳು.
ಓಕೆ, ಮಕ್ಕಳು. ಓ, ಅಂದರೆ ಮಕ್ಕಳಿಗಂತೂ ದಿನ ಸವಿ ರುಚಿ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಡ್ತಾ ಇರ್ತೀರಾ?
ಹಾಂ, ಬೇಕೇ ಬೇಕು ನಮ್ಮ ಮನೆಯಲ್ಲಿ.
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳ
ಎಲ್ಲರೂ ಹಾಂ ಡಿಫ್ರೆಂಟ್ ಡಿಫ್ರೆಂಟಾಗಿ ಬೇಕಾ ಬೇಕಾಗತ್ತೆ.
ಹ್ಞೂ
ಎಲ್ಲರೂ ಎಲ್ಲರೂ ಇಷ್ಟವಾಗಿ ತಿಂತಾರೆ.
ತಿಂತಾರಾ?
ಇದೊಂದು ಎರಡು ನಿಮಿಷ ಫ್ರೈ ಆಗಬೇಕು.
ಹಾಂ, ಓಕೆ. ನಿಮ್ಮ ಹವ್ಯಾಸಗಳೇನು ಮಾಧವಿ ಅವರೇ? ಬೇರೆ ಏನೇನೆಲ್ಲ ಮಾಡ್ತೀರಾ?
ನನಗೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ, ಡ್ಯಾನ್ಸಿಂಗು, ಆಮೇಲೆ ಸ್ಯಾರಿ ಡ್ರೇಪಿಂಗು ತುಂಬ ಇಷ್ಟವಾಗಿ, ಶಾಪಿಂಗು.
ವೆರಿ ನೈಸ್. ಹ್ಞೂ, ಓಕೆ, ಅದೆಲ್ಲ ಹುಡುಗಿಯರಿಗೂ ಇದ್ದೇ ಇರತ್ತಾ?
ಹಾಂ ಹಾಂ ಇಲ್ಲ ದೇ ದೇವ್ರದ್ದೆಲ್ಲ ಇದು ಮಾಡ್ಕೊತಾ ದೇವಸ್ಥಾನಗಳು ಸುತ್ತೋದು ತುಂಬ ಜಾಸ್ತಿ.
ಹಾಂ, ವೆರಿ ನೈಸ್. ಓಕೆ, ಈಗ ಅದು ಆಯಿತಾ?
ಹಾಂ, ಸ್ವಲ್ಪ ಇದಾದಮೇಲೆ ಸಕ್ಕರೆ ಹಾಕ್ಕೊಂಡ್ಬಿಡ್ಬೇಕು.
ಹ್ಞೂ, ಸಕ್ಕರೆ ಹಾಕ್ಕೊಂಬಿಡೋಣ.
ಹಾಂ
ಒಂದು ಎರಡು ಆ್ಯಪಲ್ಗೆ ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀರ.
ಏ ಹಾಂ ಸಕ್ಕರೆ. ಹಾಂ,
ಹ್ಞೂ
ಇದು ಸಕ್ಕರೆ ಹಾಕಿಬಿಟ್ರೆ ಅದು ಆ್ಯಪಲ್ ಹಂಗಂಗೆ ಪೀಸ್ಗಳು ನಮಗೆ ಬಾಯಿಗೆ ಸಿಕ್ಕತ್ತೆ, ಇಲ್ಲ ಅಂದರೆ ಮೆಲ್ಟ್ ಆಗಿಬಿಡತ್ತೆ.
ಹ್ಞೂ ಬಾಯಿಗೆ ಓಕೆ ಮೆಲ್ಟ್ ಆಗಿಬಿಡತ್ತೆ. ಓಕೆ
ಆವಾಗ ಟೇಸ್ಟ್ ಆ್ಯಪಲ್ ಫ್ಲೇವರು ನಿಮ್ಮ ನೀವು ಟೇಸ್ಟ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ
ಇದು ಸ್ವಲ್ಪ ಇದಾಗೋ ಅಷ್ಟರಲ್ಲಿ ನನಗೆ ಬಾದಾಮ್ ಮಿಲ್ಕ್ ಹಾಕ್ಬಿಟ್ಟು ಬ್ಲೆಂಡ್ ಮಾಡ್ಕೋಬೇಕು
ಹಾಂ, ಹ್ಞೂ, ಓಕೆ. ಇದು ಬಾದಾಮಿ ಮತ್ತು ಮಿಲ್ಕನ್ನು ಮಿಕ್ಸಿ ಹಾಕ್ಕೊಳ್ಬೇಕಾ?
ಮಿಕ್ಸಿಗೆ. ಹಾಂ, ಮಿಲ್ಕ್ ನೋಡಿಕೊಂಡು ಸ್ವಲ್ಪ ತರಿ ತರಿಯಾಗಿ
ಓಕೆ. ಈಗ ಆ್ಯಪಲು ಟೂ ಮಿನಿಟ್ಸ್ ಹಾಕಿ ಫ್ರೈ ಮಾಡ್ತಾ ಇದ್ದಂಗೆ ಶುಗರ್ ಹಾಕ್ಕೊಂಬಿಡ್ಬೇಕು, ಇಲ್ಲ ಅಂದರೆ ಆ್ಯಪಲು ಸ್ಮ್ಯಾಶ್ ಆಗೋಗ್ಬಿಡತ್ತೆ.
ಹಾಂ ಶುಗರ್ ಹಾಕ್ಕೊಂಬಿಡ್ಬೇಕು. ಹಾಂ, ಸ್ಮ್ಯಾಶ್ ಆಗೋಗ್ಬಿಡತ್ತೆ.
ಹ್ಞೂ, ಇದು ಹಾಲು ಈಗಲೇ ಹಾಕ್ಬಿಡ್ಲಾ?
ಹಾಂ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತರಿ ಆಗಬೇಕು.
ಓಕೆ, ಇಷ್ಟು ಹಾಕಿ ನೋಡ್ಲಾ?
ಹಾಂ ಹಾಂ, ತರಿ ತರಿ ಬೇಕು.
ಓಕೆ, ತರಿ ತರಿನೇ ಬೇಕಾ? ಓಕೆ
ಸ್ವಲ್ಪ ಇನ್ನು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್.
ಓಕೆ, ಹಾಲು ಹಾಕ್ಬೇಕಾ?
ಹಾಂ, ಇನ್ನು ಆಗಬೇಕು. ಹಾಂ, ಇನ್ನು ಸ್ವಲ್ಪ.
ಹ್ಞೂ,
ಹಾಂ,
ತುಂಬ ನೈಸಿಗೆ ಬೇಕಾ?
ಇಲ್ಲ, ತರಿ ತರಿ ಹಾಗೆ.
ಸರಿಯಾಗಿ ಇರಬೇಕಾ?
ಹಾಂ,
ನೋಡಿ, ಒಂಚೂರು ಹಾಕ್ಬೇಕಾ?
ಇಲ್ಲ, ಸಾಕು ಸಾಕು.
ಸಾಕಾ?
ಇನ್ನು ಸ್ವಲ್ಪ ಹಾಕಿ, ಸ್ವಲ್ಪ ಕೆಳ.
ಒಂಚೂರು ಹಾಲು ಹಾಕ್ಲಾ?
ಹಾಂ, ಹಾಕ್ಬಿಡಿ ಅದು.
ಫುಲ್ ಹಾಕ್ಲಾ?
ಹಾಂ, ಹಾಕ್ಬಿಡಿ. ಹಾಂ,
ಸಾಕಾ? ಸರ್ ನೋಡ್ಕೊಂಬಿಡಿ.
ಹಾಂ, ಸಾಕು ಸಾಕು ಸಾಕು.
ಈಗ ಇದನ್ನು ಅದಕ್ಕೆ ಹಾಕಬೇಕಾ?
ಹಾಂ, ಈಗ ಅದನ್ನು ಹಾಕಬೇಕು.
ಚೆನ್ನಾಗಿ ಬೆಂದಿದೆ ಅಲ್ವಾ ಅದು?
ಹಾಂ, ಚೆನ್ನಾಗಿ ಬೆಂದಿದೆ.
ಸಕ್ಕರೆ ಮತ್ತು ಆ್ಯಪಲ್ ಎರಡು.
ಹಾಂ, ಅದೊಂಥರ ಇದಾಗ್ಬಿಡತ್ತೆ, ರಬ್ಬರ್ ರಬ್ಬರ್ ಆಗಿ ಆಗ್ಬಿಡತ್ತೆ.
ಓಕೆ, ಶುಗರ್ ಹಾಕಿರೋದಕ್ಕೆ.
ಆ ಶುಗರ್ ಹಾಕಿರೋದ್ರಿಂದ ಜೆಲ್ಲಿ ಥರ ಆಗಿಬಿಡತ್ತೆ ಸ್ವಲ್ಪ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದಕ್ಕೆ ಇದು ಆ್ಯಡ್ ಮಾಡ್ಕೋಬೇಕು.
ಹ್ಞೂ ಓಕೆ. ನಿಮ್ಮ ಮಗಳು ಏನು ಮಾಡ್ತಿದ್ದಾಳೆ ಮಾಧವಿ ಅವರೇ?
ಮಗಳು ಡಿಗ್ರಿ ಫಸ್ಟ್ ಇಯರ್ ಓದ್ತಾ ಇದ್ದಾಳೆ, ಕ್ಲಾಸಿಕಲ್ ಡ್ಯಾನ್ಸರ್ ಅವಳು.
ಹ್ಞೂ ಹ್ಞೂ ಓಕೆ, ಡ್ಯಾನ್ಸ್ ಮಾಡ್ತಾರಾ?
ಹಾಂ, ಭರತನಾಟ್ಯ, ಕಥಕ್, ಹಾಂ ಎಲ್ಲ.
ಮ್ಯೂಸಿಕ್ಕು ಎಲ್ಲ ಇಂಟ್ರೆಸ್ಟ್.
ಹ್ಞೂ
ಓಕೆ, ಈಗ ಅದು ಚೆನ್ನಾಗಿ ಕುದೀತಾ ಇದೆಯಾ? ಎಷ್ಟು ನಿಮಿಷ ಕುದಿಬೇಕಾಗುತ್ತೆ ಅದು?
ಹಾಂ, ಇನ್ನು ಒಂದು ಫೈವಿಂದ ಸಿಕ್ಸ್ ಎಣ್ಣೆ ಇದು ತುಪ್ಪ ಎಲ್ಲ ಬಿಟ್ಕೋಬೇಕು.
ಬಿಟ್ಕೋಬೇಕು. ಓಕೆ, ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕು.
ಅಷ್ಟುವರೆಗೂ ಸ್ವಲ್ಪ ಇದು. ಹಾಂ ಹಾಂ, ಸಿಮ್ಮಲ್ಲಿ ಇಟ್ಕೊಂಡೆ ಮಾಡು.
ಈಗ ಮಾಧವಿ ಅವರೇ, ಚೆನ್ನಾಗದು ಬೆಂದಿದೆ ಅಲ್ಲ?
ಹಾಂ, ಇನ್ನು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ತಾ ಇರಬೇಕು.
ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು. ಓಕೆ, ತುಪ್ಪ ಬಿಟ್ಕೋಬೇಕಾದ್ರಲ್ಲ.
ಹಾಂ, ತುಪ್ಪ ಬಿಟ್ಕೋಬೇಕು, ಅಷ್ಟುವರೆಗೂ ಮಾಡ್ತಾ ಇರಬೇಕು, ಚೆನ್ನಾಗಿ ಮಾಡ್ತಾ ಇರಬೇಕು.
ಹ್ಞೂ ಚೆನ್ನಾಗೆ ನಾವು ಕಲಸೋದ್ರಲ್ಲೇ ಇರೋದು ಅಲ್ವಾ?
ಹಾಂ, ಹೌದು ಹೌದು,
ಇಲ್ಲ ಅಂದರೆ ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಕಲಿಸ್ತಾ ಇರಬೇಕು.
ನೀಟಾಗಿ ಇದು. ಹೌದು
ಓಕೆ ಮಾಧವಿ ಅವರೇ, ಅದು ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಲಿ. ನಿಮಗೆ ಮ್ಯೂಸಿಕ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರಿ.
ಹೌದು.
ನಮ್ಮ ವೀಕ್ಷಕರಿಗೋಸ್ಕರ ಒಂದು ಚಿಕ್ಕ ಸಾಂಗ್ ಯಾವುದಾದ್ರೂ ಹೇಳ್ತೀರಾ?
ಹಾಂ, ಪಲ್ಲವಗಳ ಪಲ್ಲವಿಯಲಿ ಗರಿಗೆ ದರಿದ ಗೀತ, ತಂಬೆರಳಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ. ಪಲ್ಲವಗಳ ಪಲ್ಲವಿಯಲಿ ಗರಿಗೆ ದರಿದ ಗೀತ, ತಂಬೆರಳಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ. ಇಮ್ಮಾವಿನ ಮಡಿಲಲ್ಲಿದೆ ದುಂಬಿಯ ಝೇಂಕಾರ, ತರುಳತೆಗಳ ಮೈಗೊಪ್ಪಿದೆ ಕೆಂಪಿನ ಅಲಂಕಾರ. ಪಲ್ಲವಗಳ ಪಲ್ಲವಿಯಲಿ ಗರಿಗೆ ದರಿದ ಗೀತ, ತಂಬೆರಳಲಿ ಹಬ್ಬುತ್ತಿದೆ ಕೋಕಿಲ ಸಂಗೀತ, ಕೋಕಿಲ ಸಂಗೀತ, ಕೋಕಿಲ ಸಂಗೀತ.
ವೆರಿ ನೈಸ್ ಮಾಧವಿ ಅವರೇ, ಎಷ್ಟು ಚೆನ್ನಾಗಿದೆ ನಿಮ್ಮ ವಾಯ್ಸು.
Thank you.
Music ಕಲಿತಾ ಇದ್ದೀರಾ?
ಮ್ಯೂಸಿಕ್ ವೀಣಾ ಕಲ್ತಿದ್ದೀನಿ. ಹಾಂ, ವೀಣಾ ಕಲ್ತಿದ್ದೀನಿ.
ವೆರಿ ನೈಸ್. ಓಕೆ, ನಿಮ್ಮ ವಾಯ್ಸಲ್ಲೇ ಗೊತ್ತಾಗ್ತಾ ಇದೆ, ತುಂಬ ಚೆನ್ನಾಗಿತ್ತು ಸಾಂಗು ಅಷ್ಟೇ.
ದೇವ್ರ ನಾಮ ಕ್ಲಾಸ್ಗೆ ಎಲ್ಲ ಹೋಗ್ತೀನಿ.
ಹೋಗ್ತೀರಾ?
ಹ್ಞೂ ಹೋಗ್ತೀನಿ, ಪ್ರೋಗ್ರಾಮ್ಸ್ ಕೊಡ್ತಾ ಇರ್ತೀನಿ.
ಓಕೆ, ತುಂಬಾ ಚೆನ್ನಾಗಿತ್ತು ಸಾಂಗ್. ಕೊಡ್ತಾ ಇರ್ತೀರಾ?
ಹಾಂ
ಓಕೆ, ವೆರಿ ನೈಸ್. ಅದು ಗೊತ್ತಾಗತ್ತೆ ನಿಮ್ಮ ವಾಯ್ಸಲ್ಲೇ, ತುಂಬಾ ಚೆನ್ನಾಗಿದೆ.
ಹಾಂ,
ಮಾಧವಿ ಅವರೇ, ಈಗ ಅದು ಆಗಿದೆಯಾ?
ಇನ್ನು ಆಗಬೇಕು, ತುಪ್ಪ ಬಿಟ್ಕೋಬೇಕು.
ಅದು ತುಪ್ಪ ಎಲ್ಲ ಬಿಟ್ಕೋಬೇಕು ಅನ್ಸತ್ತೆ ಅಲ್ವಾ?
ಇನ್ನು ಇನ್ನು ಫೈವ್ ಮಿನಿಟ್ಸ್ ಆಗತ್ತೆ.
ಬಟ್ ಅದ್ರ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹಾಂ,
ಓಕೆ, ಅದು ಚೆನ್ನಾಗಿ ಬೆಂದು ತುಪ್ಪ ಎಲ್ಲ ಬಿಟ್ಕೋಬೇಕು.
ಬೆಂದು ತುಪ್ಪ ಎಲ್ಲ ಬಿಟ್ಕೋಬೇಕು.
ಓಕೆ, ಅದು ಆ್ಯಪಲ್ ಥರ ಕಾಣಿಸ್ತಾನೆ ಇಲ್ಲ ಅಲ್ವಾ?
ಕಾಣಿಸಲ್ಲ, ಬಾದಾಮ್ ಹಾಕ್ಬಿಟ್ಟಿರ್ತೀವಲ್ವ.
ಹಾಂ, ಅದು ರುಬ್ಬಿರೋದು ಮಿಕ್ಸ್ ಮಾಡಿರೋದ್ರಿಂದ ಡಿಫ್ರೆಂಟಾಗಿ ಕಾಣ್ತಾ ಇದೆ.
ಹಾಂ, ಹ್ಞೂ, ಹೌದು ಹೌದು.
ಓಕೆ, ಅದು ಸ್ವಲ್ಪ ಬಿಟ್ಕೊಳ್ಳೋಷ್ಟರಲ್ಲಿ ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ಟ್ರಿಪ್ ಟಿಪ್ಸ್ ಏನಾದ್ರು ಕೊಡ್ತೀರಾ?
ಹಾಂ, ಹೇಳ್ತೀನಿ.
ಮಾಮೂಲಿಯಾಗಿ ಮಧ್ಯಾಹ್ನ ಹುಳಿ, ತರಕಾರಿ ಹುಳಿ ಎಲ್ಲ ಮಾಡಿರ್ತೀವಿ.
ಹ್ಞೂ,
ರಾತ್ರಿಗೆ ಯಾರೂ ತಿನ್ನೋರು ಇರಲ್ಲ, ಮಿಕ್ಕೋಗಿರತ್ತೆ ಸಾಂಬಾರು, ಅದೇ ಹಾಂ ಎಲ್ಲ ಮಿಕ್ಕೋಗಿರತ್ತೆ.
ಅಂದರೆ ಸಾಂಬಾರು ಹೇಳ್ತಾ ಇದ್ದೀರಾ? ಓಕೆ. ಹಾಂ ಹಾಂ
ಬೆಳಗ್ಗೆ ಸುಮ್ಮನೆ ಬಿಸಾಕೋ ಬದಲು ಅದೆಲ್ಲ ತರಕಾರಿ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಅಕ್ಕಿ ಹಿಟ್ಟು
ಹಾಂ ಹಾಂ ಓಕೆ.
ಮಿಕ್ಸ್ ಮಾಡಿಬಿಟ್ಟು ಒಬ್ಬಟ್ಟು ಪೇಪರ್ ಬರುತ್ತಲ್ವ, ಅದ್ರ ಅದ್ರ ಮೇಲೆ ತಟ್ಕೊಂಡು ಹಿಂಗೆ ರೊಟ್ಟಿ ಥರ ಮಾಡಿ ಸುಟ್ಕೊಂಡು ತಿಂದರೆ ಚೆನ್ನಾಗಿರತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಮಸಾಲೆ ಸಾಂಬಾರು ಮಸಾಲ ರೊಟ್ಟಿ ಥರನಾ?
ಹಾಂ, ತುಂಬ ಚೆನ್ನಾಗಿರತ್ತೆ.
ಓಕೆ.
ಟೇಸ್ಟ್ ಮಾಡಿದ್ರೆ ಅದು
ಬಟ್ ಸಾಂಬಾರನ್ನ ಬಸ್ಕೊಂಬಿಡ್ಬೇಕಾ ಅಥವಾ ತರ್ ಅದ್ರ ಜೊತೆನೇ ಮಿಕ್ಸ್ ಮಾಡಬೇಕು?
ಅದ್ರ ಜೊತೆಗೆ ನೀರು ಬದಲು ಅದೇ ಇರತ್ತಲ್ವ ಲಿಕ್ವಿಡ್ಡು ಎಲ್ಲ ಅದರಲ್ಲಿ ಬಿದ್ದಿರತ್ತೆ, ಹುಳಿ ಖಾರ ಎಲ್ಲ ಇರತ್ತಲ್ವ, ಟೇಸ್ಟಿಯಾಗಿರತ್ತೆ.
ಓಕೆ ಓಕೆ, ಅದನ್ನೇ ಮಿಕ್ಸ್ ಮಾಡಿ. ಹಾಂ, ಓಕೆ. ಅದಕ್ಕೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ರೊಟ್ಟಿ ತಟ್ಕೋಬೋದು.
ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಥರ ತಗೋಬೋದು.
ಓಕೆ, ವೇಸ್ಟ್ ಆಗಲ್ಲ ಸಾಂಬಾರು ಅಂತ.
ಹಾಂ, ವೇಸ್ಟ್ ಆಗಲ್ಲ.
ವೆರಿ ನೈಸ್.
ಸ್ವಲ್ಪ ಎಲ್ಲರೂ ಬರ್ತಾರೆ ಅಂತ ಮಾಡಿರ್ತೀರ, ಜಾಸ್ತಿ ಇರತ್ತೆ, ಅವಾಗ ನೆಕ್ಸ್ಟ್ ಡೇಗೆ ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ.
ಹಾಂ, ಹ್ಞೂ, ಓಕೆ ಓಕೆ. ನೀವು ಟ್ರೈ ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ.
ಓಕೆ. ಈಗ ಅದು ಚೆನ್ನಾಗಿ ಬೆಂದು ಇದೆಲ್ಲ ಬಿಟ್ಕೊಳ್ತಾ ಇದೆ ಅಲ್ವಾ ನೀರೆಲ್ಲ?
ಹಾಂ, ಬಿಟ್ಕೊಳ್ತಾ ಇದೆ.
ಹಸ್ಬೆಂಡ್ ಏನು ಮಾಡ್ತಾರೆ ಮಾಧವಿ?
ಇವಾಗ ಹಸ್ಬೆಂಡು ವಿಗ್ರಹದ ಬಿಸ್ನೆಸ್ಸು, ಹಾಂ, ಬೆಳ್ಳಿ ಚಿನ್ನದ್ದು, ಆಮೇಲೆ ಪಂಚಲೋಹದ್ದು ಎಲ್ಲ ಆಲ್ಮೋಸ್ಟ್ ದೇವಸ್ಥಾನಗಳೆಲ್ಲ ನಮ್ಮದೇ ಇರೋದು.
ವಿಗ್ರಹ, ಸ್ಟ್ಯಾಚ್ಯೂಸ್. ಹಾಂ ಹಾಂ, ಓಕೆ. ಅದ್ರದ್ದು
ತುಂಬ ದೇವಸ್ಥಾನ, ಹಾಂ, ಸ್ಟ್ಯಾಚುಸ್, ವಿಗ್ ಉತ್ಸವ ವಿಗ್ರಹ ಎಲ್ಲ ಮಾಡ್ತಾರಲ್ವ, ಅದೆಲ್ಲ ನಮ್ಮಿಂದನೇ.
ಓಕೆ, ಟೆಂಪಲ್ಗಳಿಗೆ ಸ್ಟ್ಯಾಚ್ಯೂಸ್ ಮಾಡಿ ಕಳ್ಸೋದಾ? ಓಕೆ. ಹಾಂ ಹಾಂ,
We are into manufacturing.
Very nice. ಅಂದರೆ ನಿಮ್ಮ ಅಡುಗೆಯಲ್ಲೂ ಸಪೋರ್ಟ್ ಮಾಡ್ತಾರಾ ಅದ್ರ ಜೊತೆಗೆ?
ಅಡುಗೆಯಲ್ಲಿಲ್ಲ ಸಪೋರ್ಟ್ ಇಲ್ಲ.
ಮಾಡಲ್ವಾ?
ಹಾಂ ಹಾಂ, ಮಗಳು ಸ್ವಲ್ಪ ಕೆಲವಿಷ್ಟಿಗೆ ಬರ್ತಾಳೆ.
ಮಗಳು ಬರ್ತಾಳೆ, ಅವ್ರಿಗಿಷ್ಟ ಇಂಟ್ರೆಸ್ಟ್ ಇದ್ದರೆ.
ಹಾಂ, ಏನಾದರೂ ಚಾಪ್ ಮಾಡೋದು, ಹಾಂ, ಇಂಟ್ರೆಸ್ಟ್ ಆಗಿರೋದು.
ಓಕೆ, ಬಂದು ಮಾಡಿ.
ಸ್ವೀಟ್ಸ್ ಎಲ್ಲ ತುಂಬ ಜಾಸ್ತಿ, ಅದಕ್ಕೆ ಬರ್ತಾಳೆ ಹೆಲ್ಪ್ ಮಾಡೋಕ್ಕೆ.
ಓಕೆ, ಮಾಡ್ಕೊಳ್ಳೋದು ಅದು ತಪ್ಪಲ್ಲ.
ಇನ್ನು ಮಿಕ್ಕಿದ್ದಕ್ಕೆ ನಾನೇ ಮಾಡ್ತೀನಿ.
ಆಗಿದೆಯಾ ಈಗ?
ಹಾಂ, ಸ್ವಲ್ಪ ಹಾಂ ಆಲ್ಮೋಸ್ಟ್ ಆಗಿದೆ.
ಹಾಂ, ಇದು ಕೋವಾ.
ಇವಾಗ ಕೋವಾ ಸ್ವಲ್ಪ. ಹಾಂ
ಇದು ಎಲ್ಲಿ ಅಂಗಡಿಯಿಂದ ತೊಗೊಂಡಿರೋದಾ?
ಹಾಂ, ಇದು ಅಂಗಡಿಯಿಂದ ತಗೊಂಡಿರೋದು.
ಹಾಂ, ಹ್ಞೂ,
ಇದು ಯೂಸ್ ಮಾಡಲ್ಲ ಅನ್ನೋರು ಸ್ವಲ್ಪ ಮಿಲ್ಕ್ ಪೌಡರು ಹಾಕ್ಕೋಬೋದು, ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಹಾಲು ತಿಕ್ಕಾಗಿ ಮಾಡಿಕೊಂಡು, ಹಾಂ, ಗಟ್ಟಿ ಹಾಲು ಕ್ರೀಮಾಗಿ ಮಾಡಿಕೊಂಡು ಅದು ಹಾಕಿದ್ರೆ ಇನ್ನೂ ಚೆನ್ನಾಗಿರತ್ತೆ.
ಗಟ್ಟಿ ಹಾಲು ಹಾಕ್ಕೋಬೋದು. ಹ್ಞೂ, ಅದನ್ನು ಚೆನ್ನಾಗಿರುತ್ತಾ? ಓಕೆ. ಈಗ ಒಂದು ಸ್ಪೂನ್ ಬೇಕಾ ಇಲ್ಲ ಡೈರೆಕ್ಟ್ ಅಷ್ಟು ಹಾಕ್ಕೊಂಡ್ಬಿಡ್ತೀರಾ?
ಇಲ್ಲ, ಅದಷ್ಟೇ ಅದಷ್ಟೆ ಟೂ ಸ್ಪೂನ್ಸ್ ಅಷ್ಟೆ.
ಎಷ್ಟು ತೊಗೊಂಡಿದ್ದೀರಾ ಕೋವಾ?
ಹ್ಞೂ,
ಟೂ ಸ್ಪೂನ್ಸ್ ತೊಗೊಂಡಿದ್ದೀರಾ. ಓಕೆ. ಇದು ನಿಮ್ಮಮ್ಮನಿಗೋಸ್ಕರ ಮಾಡ್ತಾ ಇರೋದಾ? ನಿಮ್ಮಮ್ಮನ ರೆಸಿಪಿ, ಅವರಿಗೆ ಡೆಡಿಕೇಶನ್ ಅದು.
ಹಾಂ, ಅಮ್ಮನ್ನ ನೆನೆಸ್ಕೊಂಡು ಮಾಡ್ತಾಯಿದ್ದೀನಿ.
ಅಲ್ಲ, ಹಳೆ ಕಾಲದಲ್ಲಿ ಅಡುಗೆಗಳು ನೋಡಿ, ಅವರು ಮಕ್ಕಳು ತಿನ್ನಲಿ ಅಲ್ವಾ, ಮಕ್ಕಳು ತಿನ್ನಲಿ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೂಟ್ಸ್ಗಳು, ವೆಜಿಟೇಬಲ್ಸ್ಗಳು ಹಾಕಿ ಸಮಥಿಂಗ್ ಏನಾರು ಡಿಫ್ರೆಂಟಾಗಿ ಮಾಡಿ ತಿನ್ನಿಸೋರು.
ಹಾಂ, ತುಂಬ ಚೆನ್ನಾಗಿರತ್ತೆ. ಹೌದು ಹೌದೌದು ಹೌದೌದು
ಹೌದು. ಈ ಈಗೆಲ್ಲ ಫಾಸ್ಟ್ ಫುಡ್ ಆಗಿರೋದ್ರಿಂದ ರೋಡಲ್ಲಿ ಹೋಗಿ ತೊಗೊಂಡು ಬಂದುಬಿಟ್ಟು ಕೊಟ್ಬಿಡ್ತಾರೆ. ಬಟ್ ಇದೆಲ್ಲ ಮಾಡೋದೆಷ್ಟು ಈಸಿ ಇದೆ.
ಹೌದು, ಈಸಿ ಇದೆ, ಮಾಡಬೇಕು.
ಹೌದು. ಇವಾಗ ಚೆನ್ನಾಗಿ ಬೇಯ್ತಾ ಇದೆಯಾ ಮಾಧವಿ ಅದು?
ಹಾಂ, ಆಗೋಗಿದೆ, ಆಲ್ಮೋಸ್ಟ್ ಎಂಡಿಗೆ ಬಂದಿದೆ.
ಓಕೆ, ಆಲ್ಮೋಸ್ಟ್ ಆಗಿದೆ ಅಲ್ವಾ? ಹ್ಞೂ. ಇನ್ನು ಅಲ್ಲ
ಇಲಾಚಿ ಪೌಡರು, ಹಾಂ, ಇದೊಂದು ಪಿಂಚ್.
ಪೌಡ್ರ್ ಒಂದು ಹಾಕಬೇಕಾ? ಪಿಂಚ್ ಹಾಕಿದರೆ ಸಾಕಾ?
ಹಾಂ,
ಈಗ ಆಲ್ಮೋಸ್ಟ್ ಆಗಿದೆ.
ಆಗಿದೆ.
ಓಕೆ, ಈಗ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಲ್ವಾ?
ಹಾಂ, ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡ್ಕೊಳ್ಳೋ ಅಷ್ಟಕ್ಕೆ ಮಾಧವಿ ಅವರು, ಈಗ ಅದು ಆಗಿದೆಯಾ?
ಇವಾಗ ಆಗಿದೆ ಅದು. ಹಾಂ, ಆಗಿದೆ.
ಹ್ಞೂ.
ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ.
ಓಕೆ. ಹ್ಞೂ.
ಅಷ್ಟರೊಳಗೆ ನಾವು ಇನ್ನೊಂದು ಐಟಮ್ಮು ಅದೇ ಬಾದಾಮಿ ಆ್ಯಪಲಲ್ಲಿ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ.
ಓಕೆ, ಇನ್ನೊಂದು ಅಡುಗೆ ತೋರಿಸ್ತಾ ಇದ್ದೀರಾ ಇವತ್ತು ನಮ್ಮ ವೀಕ್ಷಕರಿಗೆ.
ಹಾಂ, ಅದೇ ರೆಸಿಪಿಯಲ್ಲಿ.
ಓಕೆ, ಅದಕ್ಕೆಲ್ಲ ರೆಡಿ ಮಾಡ್ಕೊಂಬಿಡೋಣವಾ?
ಹಾಂ
ಇವಾಗ ಮಧುಮತಿಯವರು ನಮಗೆ ಇನ್ನೊಂದು ಹೆಲ್ತಿ ಏನು ರೆಸಿಪಿ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಹಾಂ ಬಾದಾಮಿ, ಆ್ಯಪಲ್, ಸಕ್ಕರೆ, ಹಾಲು, ಸ್ವಲ್ಪ ಕೇಸರು, ಇಲಾಚಿ ಪೌಡರ್, ಏಲಕ್ಕಿ.
ಓಕೆ. ಹ್ಞೂ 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 ಓಕೆ, ಇಷ್ಟು. ಓಕೆ, ಈಗ ಮೊದಲೇದಾಗಿ ನಿಮಗೆ ಏನು ಬೇಕು?
ಮೊದಲೇದಾಗಿ ಮಿಕ್ಸ್ ಮಾಡ್ಕೊ ಮಿಕ್ಸಿ ಬೇಕು, ಜಾರ್ ಬೇಕು.
ಮಿಕ್ಸಿ. ಓಕೆ ಓಕೆ, ಮಿಕ್ಸ್ ಮಾಡ್ಕೊಳ್ಳೋದಾ?
ಜಾರ್ಗೆಲ್ಲ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳೋಣ. ಹಾಂ,
ಓಕೆ.
ಫಸ್ಟ್ ಬಾದಾಮಿ,
ಹ್ಞೂ, ಎಲ್ಲ ಹೆಲ್ತಿ.
ಹಾಂ ಎಲ್ಲ ಹೆಲ್ತಿ.
ಒಂದು ಕಪ್ಪಷ್ಟು ಆ್ಯಪಲ್.
ಆ್ಯಪಲ್, ಆಮೇಲೆ ಶುಗರ್ ಸ್ಪೂನ್ ಕೊಡಿ ಒಂದು
ಹ್ಞೂ ಹ್ಞೂ
ಒಂದೆರಡು ಸ್ಪೂನ್ ಶುಗರ್.
ಶುಗರ್ ಸ್ಕಿಪ್ ಮಾಡಿ ಹನಿ ಹಾಕೋಬೋದಾ?
ಶುಗರ್ ಬೇಡ ಅನ್ನೋರು ಹನಿ ಹಾಕ್ಕೋಬೋದು. ಹಾಂ, ಬ್ಲೆಂಡ್ ಮಾಡಿದ್ಮೇಲೆ ಹನಿ ಹಾಕ್ಕೋಬೇಕು.
ಓಕೆ, ಹನಿ ಹಾಕ್ಕೋಬೇಕು.
ಆಮೇಲೆ ಸ್ವಲ್ಪ ಕೇಸರು,
ಹಾಂ, ಕೇಸರ. ಓಕೆ,
ಒನ್ ಪಿಂಚ್ ಇಲಾಚಿ.
ಇಲಾಚಿ powder. Okay,
First without milk ಸ್ವಲ್ಪ ಬ್ಲೆಂಡ್ ಮಾಡೋಣ.
ಬ್ಲೆಂಡ್ ಮಾಡ್ಕೊಂಡ್ಲಾ?
ಹಾಂ,
ಆಗಿದೆಯಾ ಈಗ? ನೋಡ್ಕೊಳ್ಳಿ ಒಂದ್ಸಲ.
ಇನ್ನು ಸ್ವಲ್ಪ ಸ್ವಲ್ಪ ಬ್ಲೆಂಡ್ ಆಗಲಿ, ಸಾಕು.
ಮಾಡಿಬಿಡ್ಲಾ? ಹಾಂ, ನೋಡ್ಕೊಳ್ಳಿ.
ಇವಾಗ ಲಾಸ್ಟಲ್ಲಿ ಹಾಲು ಹಾಕ್ಕೊಂಡು ಇನ್ನೊಂದು ಸರಿ ಬ್ಲೆಂಡ್ ಮಾಡೋಣ.
ಆಗಿದೆಯಾ?
ಆಯಿತು.
ಓಕೆ,
ಇವಾಗ ರುಚಿಯಾದ ಮಿಲ್ಕ್ ಶೇಕ್ ರೆಡಿ ಆಗೋಯ್ತು.
ಬಾದಾಮ್ ಮಿಲ್ಕ್ ಶೇಕ್, ಆ್ಯಪಲ್ ಬಾದಾಮ್ ಮಿಲ್ಕ್ ಶೇಕ್ ಅಲ್ವಾ?
ಎಸ್, ಹಾಂ, ರಿಚ್ ಇನ್ ಪ್ರೋಟೀನ್ ಅಷ್ಟು.
ಓಕೆ, ರೆಡಿಯಾಗಿದೆ. ಈಗ ಹಲ್ವನೂ ರೆಡಿಯಾಗಿದೆ ಅಲ್ವಾ?
ಹೌದು.
ಆಗಿದೆಯಾ?
ಹಾಂ, ಸರ್ವಿಂಗ್ ಬೌಲ್ ಕೊಡಿ.
ಹಲ್ವಾನು ರೆಡಿ ಇದೆ. ಬಾದಾಮ್ ಆ್ಯಪಲ್ ಬಾದಾಮ್ ಹಲ್ವಾ ಅಲ್ವಾ?
ರೆಡಿ ಆಗಿದೆ. ಹೌದು. ಸ್ವಲ್ಪ ಡ್ರೆಸ್ಸಿಂಗ್ಗೆ ತುರಿದಿರೋದು ಬಾದಾಮಿ. ಹಾಂ,
ಬಾದಾಮ್ ಹಾಕ್ತಾ ಇದ್ದೀರಾ? ಓಕೆ.
ಸ್ವಲ್ಪ ಕೇಸರಿ
ಗಾರ್ನಿಷಿಂಗ್ ಈಗ ಅಷ್ಟೇ ಅಷ್ಟೇ ತೊಗೊಂಡಿರೋದಲ್ವಾ ಹಲ್ವಾದಲ್ಲಿ?
ಗಾರ್ನಿಷಿಂಗ್ ಅಷ್ಟೆ. ಹೌದು ಹೌದು,
ಓಕೆ, ಇದು ಸಾಕಾ?
ಹಾಂ ಸಾಕು.
ಓಕೆ,
ರುಚಿಯಾದ ರಿಚ್ ಬಾದಾಮ್ ಹಲ್ವಾ, ಆ್ಯಪಲ್ ಬಾದಾಮ್ ಹಲ್ವಾ ರೆಡಿ.
ರೆಡಿ ಇದೆ ಅಲ್ವಾ? ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಇದನ್ನು ನಾನು ರುಚಿ ನೋಡೋಕ್ಕಿಂತ ಮುಂಚೆ ಮತ್ತು ಬಾದಾಮ್ milk shake, Apple ಬಾದಾಮ್ ಮಿಲ್ಕ್ ಶೇಕ್ ರೆಡಿ ಇದೆ.
Milk shake.
ಇದನ್ನು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ವಿಭೂತಿ ಹಚ್ಕೊಂಬಿಡೋಣ.
ಹಾಂ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ಅಂತ.
ಆಯಿತು.
ರುಚಿಯಾದ
ರುಚಿಯಾದ ಆ್ಯಪಲ್ ಬಾದಾಮ್ ಹಲ್ವಾ ರೆಡಿ.
ರೆಡಿ ಇದೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಗಾರ್ನಿಷಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಡಿಫ್ರೆಂಟಾಗಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ನನಗೂ ವೇಟ್ ಮಾಡಿಸ್ಬೇಕು ಅಂತ ಅನ್ನಿಸ್ತಾ ಇಲ್ಲ, ಇದರಲ್ಲೇ ಟೇಸ್ಟ್ ಮಾಡಿ ಹೇಳ್ತೀನಿ.
ಹಾಂ, ಇಟ್ಕೊಳ್ಳ.
ಇಲ್ಲ, thank you. ಹೀಗೆ ತಗೋತೆ. ನಿಮ್ಮ ಮಮ್ಮಿ ರೆಸಿಪಿ.
ಹಾಂ, ಮಮ್ಮಿ ರೆಸಿಪಿ.
ಹ್ಞೂ, ಏನೂ ಹೇಳೋಕ್ಕಾಗ್ತಾಯಿಲ್ಲ ನನಗೆ, ಬಾಯಿ ಫುಲ್ಲು
ಮಧುರವಾಗಿದೆ.
ಹ್ಞೂ ನಿಮ್ಮ ಥರನೇ ಮಧು ಮಧುರವಾಗಿದೆ, ಯಮ್ಮಾಗಿದೆ. ಹ್ಞೂ, ಬಾಯಲ್ಲಿ ಇಟ್ಟರೆ ಕರಗ್ತಾ ಇದೆ, ಬಾಯಿ ತುಂಬ ನೀರು ಬರ್ತಾ ಇದೆ.
Thank you, ಧನ್ಯವಾದ.
ತುಂಬಾ ಚೆನ್ನಾಗಿದೆ ಮಾಧವಿ ಅವರೇ. ಈಗ ಇದ್ರ ಜೊತೆ ಇದನ್ನು ಹಾಗೆ ತೊಗೊಳ್ಳ.
ಹ್ಞೂ,
ಹ್ಞೂ, ಯಾಕಂದರೆ ಇದು ಸ್ವೀಟ್ ಮಾಡಿ ನಾನು ಟೇಸ್ಟ್ ನೋಡಿ ಇದು ಸ್ವಲ್ಪ ಸ್ವೀಟ್ ಕಮ್ಮಿ ಅನ್ನಿಸ್ತು, ಅಂದ್ರೂ ಹೆಲ್ತಿ. ಆ ತರಿ ತರಿ ಬಾದಾಮು ಎಲ್ಲ ಸಿಗ್ತಾಯಿದೆ ಬಾಯಿಗೆ, ತುಂಬಾ ಚೆನ್ನಾಗಿದೆ.
ಹಾಂ, ಹೆಲ್ತಿ ಬಾದಾಮಿ.
ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಯಾವುದೋ ಒಳ್ಳೆ ದೊಡ್ಡ ಫಂಕ್ಷನಿಗೆ ಹೋಗಿ ಹಲ್ವಾ ತಿಂದು ಬರ್ತೀವಲ್ಲ, ಸಪ್ರೇಟಾಗಿ ಲಾಸ್ಟಿಗೆ ತಿಂತೀವಲ್ಲ, ಆ ಥರ ಅನ್ನಿಸ್ತಾ ಇದೆ.
ಹಾಂ, ತಿನ್ನೋ. ಹೌದು.
ಇಷ್ಟು ಒಳ್ಳೆ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.
ಇಂತಹ ಅವಕಾಶ ಕೊಟ್ಟಿರೋ ಖಾನಾವಳಿ ತಂಡಕ್ಕೆ, BASAVA TV ಅವ್ರಿಗೆ, ಅಂಬಿಕಾ ಅವ್ರಿಗೆ ಧನ್ಯವಾದ.
ಧನ್ಯವಾದಗಳು.
ಶರಣು ಶರಣಾರ್ಥಿ ಮಾಧವಿ ಅವರೇ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಮಾಧವಿ ಅಭಿಷೇಕ್ ಅವರು ಬಂದು ಆ್ಯಪಲ್ ಮತ್ತು ಬಾದಾಮ್ ಯೂಸ್ ಮಾಡಿಕೊಂಡು ಹಲ್ವಾ ಮಾಡೋದನ್ನು ತೋರಿಸ್ಕೊಟ್ರು. ತುಂಬಾ ಚೆನ್ನಾಗಿತ್ತು, ಬಾಯಲ್ಲಿ ಇಡ್ತಾ ಇದ್ದಂಗೂ ಹಾಗೆ ಕರ್ಗೋಗ್ತಾ ಇತ್ತು. ಇನ್ನೊಂದು ಅದ್ರ ಜೊತೆಗೆ ಹೆಲ್ತಿ ಮಿಲ್ಕ್ ಶೇಕ್, ಬಾದಾಮಿ ಮತ್ತು ಆ್ಯಪಲ್ನ ಯೂಸ್ ಮಾಡಿಕೊಂಡು ಮಿಲ್ಕ್ ಶೇಕ್ ಮಾಡೋದನ್ನು ತೋರಿಸ್ಕೊಟ್ರು. ತುಂಬಾ ಹೆಲ್ತಿ, ತುಂಬಾ ಡಿಲಿಷಿಯಸ್, ಯಮ್ಮಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು, ನಿಮ್ಮ ಮಕ್ಳಿಗೂ ಅದು ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಆಪಲ್ ಬಾದಾಮ್ ಹಲ್ವಾ ಬೇಕಾಗುವ ಸಾಮಗ್ರಿಗಳು: ಎರಡು ಆ್ಯಪಲ್, ಒಂದು ಕಪ್ ಬಾದಾಮ್, ಸಕ್ಕರೆ ಅರ್ಧ ಕಪ್, ಒಂದು ಕಪ್ ಹಾಲು, ಮೂರು ಸ್ಪೂನ್ ತುಪ್ಪ, ಕೋವಾ ಎರಡು ಚಮಚ, ಏಲಕ್ಕಿ ಮತ್ತು ಚಕ್ಕೆ ಪೌಡರ್, ಸ್ವಲ್ಪ ಕೇಸರಿ. ಮಾಡುವ ವಿಧಾನ: ಮೊದಲಿಗೆ ಒಂದು ಪ್ಯಾನಿಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಎರಡು ಆ್ಯಪಲ್ ಕಟ್ ಮಾಡಿರುವುದನ್ನು ಹಾಕಬೇಕು. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತಿರಬೇಕು. ಅದಕ್ಕೆ ಸಕ್ಕರೆ ಹಾಕಿಕೊಂಡು ಫ್ರೈ ಆಗಬೇಕು. ಅಷ್ಟರಲ್ಲಿ ಬಾದಾಮಿ ಮತ್ತು ಹಾಲನ್ನು ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ಮಿಶ್ರಣವನ್ನು ಪ್ಯಾನ್ಗೆ ಮಿಕ್ಸ್ ಮಾಡಿಕೊಳ್ಳಬೇಕು. ಐದಾರು ನಿಮಿಷ ಕುದಿಯಲು ಇಡಬೇಕು. ಮಿಶ್ರಣವನ್ನು ಗಟ್ಟಿ ಆಗುವವರೆಗೆ ತಿರುವುತ್ತಿರಬೇಕು. ನಂತರ ಕೋವವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಬೇಕು. ಮಿಶ್ರಣ ಮಾಡಿಕೊಂಡರೆ ಆ್ಯಪಲ್ ಬಾದಾಮ್ ಹಲ್ವಾ ಸವಿಯಲು ಸಿದ್ಧ. ಆ್ಯಪಲ್ ಬಾದಾಮ್ ಮಿಲ್ಕ್ ಶೇಕ್ ಬೇಕಾಗುವ ಸಾಮಗ್ರಿಗಳು: ನೆನೆಸಿರುವ ಬಾದಾಮಿ, ಆ್ಯಪಲ್, ಸಕ್ಕರೆ, ಹಾಲು, ಕೇಸರಿ, ಏಲಕ್ಕಿ ಪೌಡರ್. ಮಾಡುವ ವಿಧಾನ: ನೆನೆಸಿ ಸಿಪ್ಪೆ ತೆಗೆದಿರುವ ಬಾದಾಮಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು. ನಂತರ ಸ್ವಲ್ಪ ಸಕ್ಕರೆ, ಏಲಕ್ಕಿ ಪೌಡರ್, ಕೇಸರ್ ಪೌಡರ್ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ನಂತರ ಹಾಲು ಹಾಕಿ ನುಣ್ಣಗೆ ರುಬ್ಬಿದರೆ ಆ್ಯಪಲ್ ಬಾದಾಮ್ ಮಿಲ್ಕ್ ಶೇಕ್ ಸವಿಯಲು ಸಿದ್ಧ.